ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೈದನೇ ಹುಟ್ಟುಹಬ್ಬದ ಆಚರಣೆ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೈದನೇ ವರ್ಷದ ಜನ್ಮದಿನದ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಗರದ ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಕನ್ನಡ ಕುಲಕೋಟಿ ಆರಾಧ್ಯ ದೈವ ಮೇರುನಟ ರಾಜ್ಕುಮಾರ್ ಅವರ ತೊಂಬತ್ತೈದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿರೋದಕ್ಕೆ ತುಂಬಾ ಖುಷಿಯಾಗ್ತಿದೆ. ಇವರು ಬೇಡರ ಕಣ್ಣಪ್ಪ ಚಿತ್ರದಿಂದ ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಇವರು ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳು ತೆರೆಕಂಡವು. ಇವರ ಚಲನಚಿತ್ರ ಒಂದಕ್ಕೆ ಅಮೆರಿಕದಲ್ಲಿ ಕೆಂಟಕಿ ಕರ್ನಲ್ ಪ್ರಶಸ್ತಿ ನೀಡಿರೋದು ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಹೆಮ್ಮೆ ತಂದಿದೆ ಅಂದರು. ಪತ್ರಕರ್ತ ನಾಗಭೂಷಣ್ ರವರು ಮಾತನಾಡಿ, ರಾಜ್ಕುಮಾರ್ ಅವರ ಚಲನಚಿತ್ರಗಳು ಜೀವನಕ್ಕೆ ಸ್ಫೂರ್ತಿ ಎಂದರು. ನಿವೃತ್ತ ಶಿಕ್ಷಕ ಕೆಂಪಣ್ಣ ಮಾತನಾಡಿ, ರಾಜ್ಕುಮಾರ್ ಅವರು ಮಾನವತಾವಾದಿ, ಮಾನವನ ಜೀವನಕ್ಕೆ ಬೇಕಾದಂತಹ ಮೌಲ್ಯಗಳನ್ನ ತಮ್ಮ ಚಲನಚಿತ್ರಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇವರ ಚಿತ್ರಗಳಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಂಡಿರೋದು ಮತ್ತಷ್ಟು ವಿಶೇಷವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಅವರ ಚಲನಚಿತ್ರದ ಗೀತೆಗಳನ್ನ ಹಾಡಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ತಂದರು. ಈ ಸಂದರ್ಭದಲ್ಲಿ ಮುನಿರತ್ನಮ್ಮಾಚಾರಿ, ಈಧರೆ ಪ್ರಕಾಶ್, ಸುಂದರಾಚಾರಿ, ಅಂಬಾರಿ ಮಂಜುನಾಥ್, ಸುಂದರೇಶ್, ನಂಜುಂಡಮೂರ್ತಿ, ಅಮರನಾಥ್, ಬಚ್ಚೇಗೌಡ, ಸಿದ್ದರಾಜ್, ಹರೀಶ್, ನಾಗಭೂಷಣ್, ಪತ್ರಕರ್ತರಾದ ಮಿಥುನ್ ಕುಮಾರ್, ರಾಜೇಶ್, ಲೋಕೇಶ್, ಗೋವರ್ಧನ್, ನಯನ್, ಮಹೇಶ್ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕುಲ ಕೋಟಿ ಆರಾಧ್ಯ ದೈವ, ಕರ್ನಾಟಕ ರತ್ನ, ಪದ್ಮಭೂಷಣ, ಚಲನಚಿತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿಯಾಗಿರ್ತಕ್ಕಂಥ ಬಾಲ್ಕೆ ಪ್ರಶಸ್ತಿಯನ್ನ ಪಡೆದಂತಹ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ತೊಂಬತ್ತೈದನೆಯ ಒಂದು ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂತ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತಿಲ್ಲ, ಆದ್ರೆ ಅವರು ಬಿಟ್ಟೋಗಿರ್ತಕ್ಕಂಥ ಒಂದು ಸಂಪತ್ತು, ಅವರ ಅಭಿನಯ, ಅವರ ಚಲನಚಿತ್ರ ಚಿತ್ರಗಳು ಇವತ್ತು ನಮ್ಮೊಂದಿಗೆ ಇವೆ, ನಮ್ಮ ಬದುಕಿನ ದಾರಿದೀಪವಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ನಾಲ್ಕನೇ ತರಗತಿ ಮಾತ್ರ ಓದ್ಕೊಂಡು ಎಮ್ಮೆಗಳನ್ನ ಮೇಯಿಸ್ಕೊಂಡಿದ್ರು. ಅಂತಹ ಒಂದು ಸಂದರ್ಭದಲ್ಲಿ ಅವರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಕ್ಕೆ ಬಹಳ ಕಡುಬಡವರಾಗಿದ್ರು ಅವರು. ಅವರ ತಂದೆ ರಂಗ ಕಲಾವಿದರಾಗಿದ್ರು. ಹಾಗಾಗಿ ರಾಜ್ಕುಮಾರ್ ಅವರು ಆಗ್ಲೇ ಅವರು ಆ, ಒಳ್ಳೊಳ್ಳೆ ರಂಗಗೀತೆಗಳನ್ನ ಹಾಡ್ಕೊಂಡು ಆ, ರಂಗಭೂಮಿಗೆ ಪ್ರವೇಶ ಮಾಡಿದ್ರು. ರಂಗಭೂಮಿನಲ್ಲಿ ಒಳ್ಳೆ ಹೆಸರು ಮಾಡಿದ್ರು. ಮಾಡಿ ಸಾವಿರದ ಆರರಲ್ಲಿ ಐವತ್ನಾಲ್ಕರಲ್ಲಿ ಜೇಡರ ಕ ಬೇಡರ ಕಣ್ಣಪ್ಪ ಅಂತಕ್ಕಂಥ ಚಿತ್ರದಲ್ಲಿ ಹೀರೋ ಆಗಿ ಅವರು ನಟನೆ ಮಾಡಿದ್ರು. ಅದಕ್ಕೂ ಮೊದಲು ಅವರು ಬಾಲನಟರಾಗಿ ಭಕ್ತ ಕುಂಬಾರ, ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಬಾಲನಟನಾಗಿ ಆ, ಅಭಿನಯ ಮಾಡಿ, ಮತ್ತೆ ಒಬ್ಬ ಋಷಿಯ ಒಂದು ಪಾತ್ರದಲ್ಲಿ, ಶ್ರೀನಿವಾಸ ಕಲ್ಯಾಣದಲ್ಲಿ ಋಷಿ ಪಾತ್ರದಲ್ಲಿ ಅವರು ಅಭಿನಯ ಮಾಡಿದ್ರು. ಹೀಗೆ ಅವರು ಸಿನಿಮಾ ರಂಗದಲ್ಲಿ ಬಂದ್ರು, ಬಹಳ ಅತ್ಯುನ್ನತ ಪಾತ್ರಗಳನ್ನ ಮಾಡಿದ್ರು, ಜನ ಮನಸ್ಸನ್ನ ಗೆದ್ರು. ಬಹಳ ಸರಳ ಜೀವಿ. ಅದೇ ಸರಳ ಜೀವಿಯನ್ನ, ಸರಳ ವೃತ್ತಿಯನ್ನ, ಸರಳ ಜೀವಿಯನ್ನ ಸಿನಿಮಾಗಳಲ್ಲಿ ನಟನೆ ಮಾಡಿದ್ರು. ಅವರ ಸಿನಿಮಾ ನೋಡ್ಕೊಂಡ್ ಬಂದ್ರೆ ಯಾವುದೋ ಒಂದು ನೀತಿ ನಾವು ಕಲಿತಾ ಇದ್ವಿ, ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂತ ಇದ್ರೆ. ಅಂತಹ ಒಂದು ನಟನೆ ಆತನಲ್ಲಿ ಇತ್ತು. ಆ ನಟನೆ ಮಾಡೋದ್ರಲ್ಲಿ ತನ್ನನ್ನು ತಾನು ಮರೆತು ಅವನು ಆತ ನಟನೆ ಮಾಡ್ತಾ ಇದ್ದ. ಅದಕ್ಕೆ ಆತನಿಗೆ ಇಷ್ಟೆಲ್ಲ ಒಂದು ಬಹುಮಾನಗಳ ಬಂದಿರ್ತಕ್ಕಂಥದ್ದು. ಯಾವುದೇ ಸಿನಿಮಾ ಇವತ್ತು ರಿಲೀಸ್ ಆಗ್ತಾ ಇದೆ ಅಂದ್ರೆ, ನಾವು ಓದುವಾಗ ನಾವು ಬಿಟ್ಬಿಟ್ಟು, ನಾನು ಅಭಿಲಾಷ್ ಅಂತ ಟಾಕೀಸ್ ಗೌರಿಬಿದನೂರಲ್ಲಿ ರಿಲೀಸ್ ಮಾಡ್ತಾ ಇದ್ರು. ಅವತ್ತು ರಜಾ, ಅವತ್ತು ನಾನು ರಜಾ ಹಾಕ್ಬಿಟ್ಟು ಹೋಗಿ ಅಭಿಲಾಷ್ ಚಿತ್ರದಲ್ಲಿ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೆ. ಅಷ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನ, ತೊಂಬತ್ತೈದನೇ ವರ್ಷದ ಜನ್ಮ ದಿನಾಚರಣೆಯನ್ನ ಈ ದಿವಸ ಕಮ್ಮಟೇಶ್ವರ ದೇವಾಲಯದಲ್ಲಿ ಬಹಳ ಅದ್ಧೂರಿಯಾಗಿ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ನಾನು ಆಯ್ಕೆಯಾಗಿ ಇದು ಎರಡನೇ ಕಾರ್ಯಕ್ರಮ. ಇನ್ನು ಕಾರ್ಯಕ್ರಮ ಉದ್ಘಾಟನೆ ಆಗೋದಕ್ಕೆ ನೀತಿ ಸಮ್ಮತಿ ಇರೋದ್ರಿಂದ ಶಾಸಕರ ಕಡೆಯಿಂದ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಒಂದು ಕೆಲಸವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಇನ್ನು ನಾವು ಬ್ಯಾನರ್ ಕೂಡ ಮಾಡಿಸಿಲ್ಲ, ಪದಾಧಿಕಾರಿಗಳನ್ನು ಕೂಡ ಇನ್ನೂ ಆಯ್ಕೆ ಮಾಡಿಲ್ಲ. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಕೂಡ ನಾವು ಆಯ್ಕೆ ಮಾಡ್ತೀವಿ. ಸೊ ಈ ರೀ- ಈ ದಿವಸ ರಾಜ್ಕುಮಾರ್ ಹುಟ್ಟುಹಬ್ಬ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಾಗ, ಈ ಒಂದು ಜಾಗವನ್ನು ನಮ್ಗೆ ಇಲ್ಲಿ ಆ, ಮಾಡಿ ಸರ್ ಅಂತ ಹೇಳಿ ನಮ್ಮ ಮುನಿರತ್ನಾಚಾರ್ಯ ಅವರು ಅಧ್ಯಕ್ಷರಾಗಿ ಅವರು ಹೇಳಿ ನಮ್ಗೆ ಒಂದು ಜಾಗವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಈ ಕಾರ್ಯಕ್ರಮವನ್ನ ಆಗಮಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂಡಾಗ ನಮ್ಮ ಆ ಬಚ್ಚೇಗೌಡರು, ಹರೀಶ್ ಅವರು, ಅಮರ್ನಾಥ್ ಅವರು, ಈದರೆ ಪ್ರಕಾಶ್ ಅವರು, ಮತ್ತು ಸುಂದರಾಚಾರ್ಯ ಅವರು, ಸುಂದರ್ ಅವರು, ಮತ್ತೆ ನಮ್ಮ ನಂಜನಮೂರ್ತಿ, ಮಾಜಿ ಅಧ್ಯಕ್ಷರಾಗಿರ್ತಕ್ಕ ಕೆಂಪಣ್ಣವರು, ನಾಗಭೂಷಣರವರು, ಪತ್ರಕರ್ತರಾಗಿರ್ತಕ್ಕಂಥ ನಾಗಭೂಷಣರವರು, ಗೋವರ್ಧನ್ ಅವರು, ಮತ್ತೆ ನಮ್ಮ ಆ, ನಾ- ಲೋಕೇಶ್ ಅವರು, ಮತ್ತೆ ಮಿಥುನ್ ಅವರು, ಲಯನ್ ಮಂಜುನಾಥ್ ಅವರು, ಲಯನ್ ಮಹೇಶ್ ಅವರು ಆಗಮಿಸಿದ್ದಾರೆ. ನಿಸ್ತಾ ಇದ್ದೀನಿ ಬಂಧುಗಳೇ, ಅಂತ ಹೇಳ್ತೀನಿ. ಆಮೇಲೆ ಮೊದಲನೇದಾಗಿ ಅದನ್ನು ಆ ಯಾರೇ ಕೂ ನಮ್ಮ ಇದರ ಪ್ರಕಾಶ ಹೇಳ್ದಂಗೆ ಯಾರೇ ಕೂಗಾಡಲಿ ಊರೇ ಓಡಾಡಲಿ ಅಂತಕ್ಕಂಥ ಮೊದಲನೇ ಹಾಡನ್ನ ಹಾಡ್ತಾನೆ. ಅದು ಕೂಡ ಒಂದು ಸಂದರ್ಭ. ಅವಾಗ್ಲೂ ನಾನು ಆಡೋದಿಲ್ಲ ಅಂತಂದ. ಬಿ ವಿ ಶ್ರೀನಿವಾಸ್ ಆಡ್ಬೇಕಾಗಿತ್ತು. ಜಿ ಕೆ ವೆಂಕಟೇಶ್ ಅವರು ಎಲ್ಲ ಸಿದ್ಧತೆಗಳು ಮಾಡ್ಕೊಂಡ್ಬಿಟ್ಟಿದ್ರು.
ಅವಾಗ ಹಾಡ್ಬೇಕು, ಜ್ವರ ಬಂದ್ಬಿಟ್ಟಿತ್ತು ಪಿ ಬಿ ಶ್ರೀನಿವಾಸ್ ಅವರಿಗೆ. ಆವಾಗ್ಲೂ ಕೂಡ ರಾಜ್ಕುಮಾರ್ ಅವರು ಪಿ ಬಿ ಶ್ರೀನಿವಾಸ್ ಫೋನ್ ಮಾಡಿ, ಸರ್ ಈ ತರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ನೀವು ಹಾಡ್ಬೇಕು ಅಂದ್ರೆ ಮಾತ್ರ ನಾನು ಹಾಡ್ತೀನಿ ಅಂತಕ್ಕಂಥ ಅನುಮತಿ ತಗೊಂಡು ಅವತ್ತು ಆ ಹಾಡನ್ನ ಹಾಡಿದ್ರು. ಅದು ಬಹಳ ಫೇಮಸ್ ಆಗೋಯ್ತು. ಅವತ್ತಿಂದ ರಾಜ್ಕುಮಾರ್ ಸಿನಿಮಾಗಳೆಲ್ಲ ಆಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಂದ್ರೆ ಪಿ ಬಿ ಶ್ರೀನಿವಾಸ್ ಅವ್ರ ಜೊತೆಲಿ ಇಟ್ಕೊಂಡೇ ಆಡ್ತಾ ಇದ್ರು. ಕೊನೆಯದಾಗಿ ರಾಜ್ಕುಮಾರ್ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿದ್ರು. ನಮ್ ಕೆಂಪಣ್ಣವ್ರು ಹೇಳ್ದಂಗೆ ಆ ರಾಷ್ಟ್ರ ಪ್ರಶಸ್ತಿ ಬಂತ ಆ ಹಾಡಿಗೆ. ಯಾವ ಸರ್ ಹಾಡೋದು? ರಾಷ್ಟ್ರ ಪ್ರಶಸ್ತಿ ಕೊಡುವಾಗ ಎಲ್ಲ ದೇಶಗಳು ಕೂಡ ಒಂದು ಸಭೆ ಮಾಡಿದ್ರು. ಯಾರು ಚೆನ್ನಾಗಿ ಭಾಷಣ ಮಾತಾಡಿ, ರಾಜ್ಕುಮಾರ್ ಒಂದು ಧ್ವನಿ ಬಹಳ ಮಧುರವಾಗಿ ಆ ಧ್ವನಿಗೆ ತಕ್ಕಂತ ಪಾತ್ರವನ್ನ ಆತನು ಮಾಡ್ತಾ ಇರೋದಕ್ಕೆ ಅಮೆರಿಕದಲ್ಲಿ ಕೂಡ ಒಂದು ಪ್ರಶಸ್ತಿ ಕೊಟ್ಟರು. ಈ ರೀತಿ ರಾಜ್ಕುಮಾರ್ ತನ್ನ ಜೀವನದಲ್ಲಿ ಬೆಳೆದು ಮೇರು ನಟನಾಗಿ ಕನ್ನಡ ನಾಡಿನ ಎಲ್ಲ ಹೃದಯಗಳಲ್ಲಿ ಕೂಡ ಇವತ್ತು ಮಿಡಿಯುವಂತಹ ಒಂದು ಕೆಲಸ ಆಗಿದ್ದಾರೆ. ಅವರ ದಾರಿನ ದಾರಿನಲ್ಲಿ ನಾವು ಕೂಡ ನಡೆಯೋಣ, ಅವರ ಆದರ್ಶಗಳನ್ನ ಪಾಲಿಸೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಇವತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆ ಆ- ಆ ಅಭಿಮಾನ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೇಲೆ ಇರ್ಲಿ. ಯಾವಾಗಲಾದ್ರೂ ಕರೆ ಮಾಡದೆ ತಾವೆಲ್ಲ ಕೂಡ ಈ ಒಂದು ಕರೆಗೆ ಹೋಗುತ್ತೆ ಬರ್ಲಿ, ಬಂದು ಕಾರ್ಯಕ್ರಮಗಳನ್ನ ಆ, ನಡೆಸ್ಕೊಂಡು ಹೋಗಿ. ಇದೆಲ್ಲ ನಿಮ್ಮ ಕಾರ್ಯಕ್ರಮ, ನಿಮ್ಮೆಲ್ಲರ ಕಾರ್ಯಕ್ರಮ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಇನ್ನು ಮುಂದೆ ಉದ್ಘಾಟನೆ ಇಟ್ಕೊಂತೀವಿ ಒಂದ್ ದಿವಸ. ಅವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಬೇಕಂತಿದೀವಿ. ತಾವೆಲ್ಲ ಕೂಡ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಕನ್ನಡ ಸವಿನುಡಿಯೋ, ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯೋ ಸುಮಧುರ ಸುಂದರ ನುಡಿಯೋ, ಆ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.